ಅಯ್ಯೋ, ಇದೇನೆ ಮಯೂರಿ ಅಕ್ಕ, ಈ ಥರ ಹಿಡ್ಕೊಂಡಿದ್ಯಾ? ಏನಿದು? ಪಾಟ್ ತಾನೇ ಎರಡು ಕೈಯಾಗ ಹಿಡ್ಕೊಂಡು ಅಷ್ಟು ಕೈತೇನೆ ಯವ್ವ? ಏನು ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿಯ? ಏ, ಅವಳು ಇವಳು ಬರ್ತಾಳಂತೆ ಒಂದು ಇವತ್ತು. ಒಂದು ಬಂದ್ರ ನಾನು ಅಂಚು ಮ್ಯಾಗ ಹೋಗ್ತೀನಿ. ಒಂದು ಬಂದ ತಕ್ಷಣ ಶಿಳ್ಳೆ ಹೊಡಿ ಒಂದು ಮ್ಯಾಗ ಈ ಹೂವದ ಪಾಟ್ ಎತ್ಸಿತೀನಿ. ಅವಳ ತಲೆ ಮ್ಯಾಗ ಬಿದ್ದು ತಲೆ ಏಟಾಗ್ಬಿಡುತ್ತಕ್ಕೀಗ. ಮದುವೆ ಮುಂದಕ್ಕೆ ಹಾಕ್ತಾರ. ಮದುವೆ ಇನ್ನೊಂದು ತಿಂಗಳಾಗ ಮಾಡ್ಬಿಡ್ಬೇಕು ಅಂತಿದ್ರು. ಹಾಂ, ಅದು ನಿನ್ನೆ ಹೋಗಿ ಗಣೇಶ ಶಾಸ್ತ್ರಿ ಹತ್ರ ಬರ್ತೀನಿ ಅಂತ ಹೇಳಿದ್ಲತ್ತೆ. ಆದ್ರೆ ಏನು ಮಾತಾಡ್ಲಿಲ್ಲ ಕಣ, ನಮ್ಮ ಜೊತೆಗೆ ಏನು ಹೇಳಿಲ್ಲ ಆಕಿ. ಹೌದೇನಕ್ಕ, ಒಂದು ಬರ್ತೀನಿ ಅಂತಂದ್ಲ? ನಿಂಗೆ ಯಾರು ಹೇಳ್ದವ್ರು? ಸಂಕ್ರ ಹೇಳದ್ನೆ ಒಂದು ಬರ್ತಾನ ಬರ್ತಾಳಂತೆ ಅನ್ಬಿಟ್ಟು ಹೇಳಿರ್ತಂತವ. ಅದಕ್ಕೇನ ಒಂದು ಬರ್ತಾಳೆ ಇವತ್ತು ಅಂತ ಬೊಗಳಿರ್ತಾರೆ. ಸರಿ ಸರಿ, ಹೋಗು, ಟೆರೆಸ್ ಮ್ಯಾಗ ಇದ್ರ ಮ್ಯಾಗ ಅಂಚು ಮ್ಯಾಗ ನಿಂತ್ಕೋಗು, ಆ ಕಡೆಯಿಂದ ಎತ್ಕೊಂಬ ಬೇಸು, ನಾನು ನೋಡ್ತೀನಿ, ಸರಿ ಏನಾ? ಹ್ಞೂ, ನಾನು ಅದು ಕೇಳಕ್ಕಿಯೇ ಬಂದಿದ್ದು. ಇದನ್ನ ಹಿಡ್ಕೊಂಡಿರೋದು ತೂಕ ಐತಿ ಕಣ, ಎತ್ತಕ್ಕಾಕಿಲೋ, ಭಾಳ ತೂಕ ಐತಿ. ಯವ್ವ, ನನಗಂತೂ ಕೈಯಾಗ ನೋವು ಬರ್ತೈತಿ. ಮ್ಯಾಗಿಂದ ತಲೆ ಮ್ಯಾಗ ಎಸದ್ರ ತಲೆ ಏಟಾಗುತ್ತಾ? ಅವಾಗ ಅಯ್ಯೋ, ಮಿಸ್ ಆಗಿ ಬಿದ್ದೋಗ್ಬಿಡ್ತು ಹೂವು. ಅಲ್ಲಿ ಮ್ಯಾಗ ಇಟ್ಟಿದ್ವು ಅಂದ್ರೆ ಆಯ್ತು. ಆಮ್ಯಾಗ ಯಾರು ಕೇಳ್ತಾರೆ ನಮ್ಮನ್ನ? ಏನು ಗೊತ್ತಾಗಿಲ್ಲ, ಸರಿ ಅಲ್ಲೇನಾ? ಆದ್ರೂ ನಿನ್ ತಲೆ ಅಂದ್ರೆ ತಲೆ ಅಕ್ಕ, ಭಾಳ ತಲೆ ಬಿಡಕ್ಕ ನಿಂದು. ಹಾಂ, ಹೆಂಗೆ ಹೆಂಗೆ ಯೋಚನೆ ಮಾಡ್ತೀನಿ, ನಮಗೂ ಇಂಥ ತಲೆ ಇಲ್ಲ ಬಿಡು. ಎಷ್ಟು ಯೋಚನೆ ಮಾಡ್ತಿ, ಎಲ್ಲ ನಿಂಗೆ ಹೊಳ್ದು ಬಿಡ್ತಾವಲ್ಲ, ಹೆಂಗೆ ಬರುತ್ತಾ? ಹ್ಞೂ, ಭಾಳ ಇದೆಯಕ್ಕ ನೀನು. ಮತ್ತೆ ಸಕ್ಕರೆ ಆರತಿ ಮಾಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಮೊನ್ನೆ ಯಾರೋ ದೊಡ್ಡಕ್ಕಿ ಆಗೋಣ ಅಂದ್ಬಿಟ್ಟು ಮಾಡಿಸ್ತೆ ಹೋದ್ಲ ಅವಳು. ಹಾಂ, ಲಕ್ಷ್ಮಕ್ಕ ನಮ್ಗುರಿ ಹಾಕಿಲ್ಲ ಏನ? ಬರೀ ಸೀರೆ ಸೀರೆ ಕೊಟ್ಟು ಕಳ್ಸ್ಬಿಟ್ಲು ನಾಲ್ಕು ಜನಕ್ಕೂ. ಅವಳು ಏನು ನೇ, ಅಯ್ಯೋ ಅಕ್ಕ, ನಮ್ಮ ಅಪ್ಪನ ಮನೇದು ಏನೂ ಇದ್ದಿಲ್ಲ, ಇದಾರು ಸಿಕ್ತು ಅಂದ್ಬಿಟ್ಟು ಖುಷಿ ಪಟ್ಕೊ ಬಂದ್ಲು. ನಂಗೆ ಗುರಿ ಹಾಕಿಲ್ಲ ಏನದು? ಹ್ಞೂ, ಸುಪ್ನಾದ್ ಗೀತಿ ಎಲ್ಲಿ ಮಾಡ್ಬೇಕಾಗುತ್ತೋ ಅಂದ್ಬಿಟ್ಟು ಕಳ್ಸ್ಬಿಟ್ಟವಳೆ ತಕ. ಹ್ಞೂ ಕನಕ, ನಮ್ಮ ಯಪ್ಪಾದ್ರು ಒಂದಿನ ಕರ್ವ ಏ ತಗೊಳ್ರಿ, ಚೈನ್ ಮಾಡಿಸ್ಕೊಳ್ರಿ, ಹಾಂ, ಒಂದು ಸರ ತಗೊಳ್ರಿ, ಒಂದು ಇದ್ಬಿಡ್ರಿ, ಎಲ್ಲ ತಕೊಂಬಂದು ತಕೊಂಬಂದು ಅವ್ರಿಗೂ ಕೊಡ್ತಾನಲ್ಲ. ಹಾಂ, ಹೆಂಗಾದ್ರೂ ಮಾಡಿ ಅವ್ರಿಗೂ ನಿಂತ ದೂರ ಮಾಡ್ಬೇಕು ಅವನ್ನ, ಇಲ್ಲಾಂದ್ರೆ ನಮ್ಗೆ ಏನು ಕೊಡಕ್ಕಿಲ್ಲ ಅವನು. ನಡಿ ನಡಿ, ಫಸ್ಟು ನೀನು ಅನ್ಕೊಂಡಿರೋ ಪ್ಲಾನ್ನ ಸಾಧಿಸು. ಹೋಗಿ ಒಂದು ತಲೆ ಮ್ಯಾಗ ಪಟೀರ್ನ ತಾಕು. ಹಾಂ, ಹೋದ್ರೋಯ್ತಾಳೆ. ಆಕಿ ಬಂದ ತಕ್ಷಣ ಶಿಲೆ ಹೊಡೆದ್ಬಿಡು, ಹಿಂಗೆ ಬಂದವಳೆ ಅಂತೇಳಿ. ನಾನು ಹೋಗಿ ತಲೆ ಮ್ಯಾಗ ಪುಟಕ್ನೆ ತಕ್ಬಿಡ್ತೀನಿ, ಸರಿ ಏನಾ? ಅವಳಂತೂ ಇರಬಾರ್ದು, ನಮ್ಮ ಮನ್ಯಾಗ ಸೊಸೆಯಾಗಿ ಬರಬಾರ್ದು. ನಮ್ದೆಲ್ಲ ಪ್ಲಾನ್ ಉಲ್ಟಾ ಮಾಡ್ಬಿಡ್ತಾಳೆ ಆಕಿ. ಹೋದ್ರೋಯ್ತಾಳೆ, ಬೇಕಾಗಿಲ್ಲ ನಮ್ಗೆ ಅವಳು. ಹ್ಞೂ, ಸರಿ ಸರಿ, ನಡಿಯಕ್ಕಾಯ್ತು.
ಈಟೊತ್ತಾತು ಬರ್ತೀನಿ ಅಂತಂದ್ಲು, ಇನ್ನೂ ಬರ್ಲಿಲ್ಲಲ್ಲ ಒಂದು. ಎಲ್ಲೋದ್ಲೋ ಏನೋ.
ಯಾಕ್ಲ ಮಗನೇ, ಅಂಟ್ ಸುಟ್ಟು ಬೆಂಕಂಗ ತಿಂದಿ ತಿಂದಿ ತಿಂದ ತಗ ಏನೋ ಯೋಚನೆ ಮಾಡ್ಕೊಂಡ್ ಕುಂತೀಯಲ್ಲ, ಯಾಕ?
ಏ ಅವ್ವ, ಒಂದು ಬರ್ತೀನಿ ಅಂದ್ಲವ್ವ, ಇನ್ನೂ ಬಂದಿಲ್ಲ. ಬರ್ತೀನಿ ಕಣ್ಲೆ ಅಂತ ಅಂದ್ಲು. ಶಂಕರ ಬರ್ತೀನಿ ಕಣೋ, ನಿಮ್ಮ ಮನೆ ಹತ್ರಕ್ಕ ನಾನು ಫೋನ್ ಹಚ್ಚಿದ್ದೆ ಬಾರೆ ಅಂತೇಳಿ. ಹ್ಞೂ ಬರ್ತೀನಿ ಅಂತ ಅಂದ್ಲು, ಇನ್ನೂ ಬಂದಿಲ್ಲ ನೋಡ ಈಕೆ. ಅಯ್ಯೋ.
ಲೋ ಸಂಕ್ರ, ಹಾಕುನ ಆಕಿನ ಬಾಳ ಕರಿಬೇಡಕಲ್ಲ. ನಾನು ನಿಂಗ ಮದುವೆ ಮಾಡ್ತಿರೋ ವಿಚಾರ ಈ ಮನ್ಯಾಗ ಯಾರಿಗೂ ಗೊತ್ತಾಗಬಾರ್ದು, ಅರ್ಥ ಮಾಡ್ಕ. ಈಗ ಬೇಡ, ಅರ್ಥ ಮಾಡ್ಕೊಳಕ್ ಕಲ್ತ್ಕ. ಅವರು ಜಯಮ್ಮನ್ರು ಅವರೆಲ್ಲ ಬರೀ ಕಿತಾಪತಿಯವರು, ಮದ್ವೆ ಯಾವಾಗ ನಿಲ್ಸುಮ ಅಂತ ಕಾಯ್ತಿರ್ತಾರ. ಒಂದುಗ ಮತ್ತ ನಿನ್ಗ ಗೊತ್ತಿರೋ ವಿಚಾರ, ನಾವು ನಿಮ್ಮಿಬ್ರಿಗೂ ಮುಂದೆ ಮದ್ವೆ ಆಗೋರು, ಇನ್ 3 ದಿನದಾಗ ಬುಧವಾರದೊಳಗ ಮದ್ವೆ ಮಾಡ್ಬಿಡುಮ ಅಂದ್ಬಿಟ್ಟು ನಾವು ನಿಮ್ಗೆ ಮಾತ್ರ ಹೇಳಿರ್ದಕ್ಕಲ್ಲ, ಇನ್ಯಾರಿಗೂ ಹೇಳಿಲ್ಲ. ಎದಕ್ ಹಿಂಗ ಆಡ್ತೀರಿ ಅಂತ ಆ ಮನೆ ಹತ್ರ ಎದಕ್ ಕರಿತಿದಿ ನೀನು? ಏಯ್.
ಏ ಅದಕ್ಕೆ ಹಂಗ ಹಿಂಗ ಅಂತಿದ್ಲ, ಅದಕ್ಕೆ ಅವ್ರಿಬ್ರಿಗೂ ನಾನು ಆಕಿನ ಲವ್ ಮಾಡ್ತಿಲ್ಲ, ಆಕಿನ ನಾನು ಲವ್ ಮಾಡ್ತಿಲ್ಲ, ನಾನು ಬೇರೆ ಹುಡುಗಿನ ಮದುವೆ ಆಯ್ತವನಿ, ಅವಳು ಬೇರೆ ಹುಡುಗನ ಮದುವೆ ಆಯ್ತವಳ, ಅವ್ರ ಅಪ್ಪ ಅಮ್ಮ ತೋರ್ಸವಳ ಅಂತ ಅಂದ್ಬಿಟ್ಟು ಅವ್ರಿಬ್ರಿಗೂ ಮಾತಾಡಕ ಕರೆಸ್ತಿರೋದು. ನಾನು ಸುಮ್ ಸುಮ್ಮನೆ ಕರೆಸ್ತಿಲ್ಲ ಹಂಗೆ.
ಹೌದೇನಾ? ಅವರಿಬ್ರು ಬಂದ್ರ? ಹಾ, ಇನ್ನೇನೋ ಬರ್ತಾರ ಇತ್ತಾಗ ಬಂದ್ರ ಇದೇ ಮಾತಾಡು. ಏ, ನನ್ಗಂತೂ ಓಕೆ ಅಂದ್ರೆ ಇಷ್ಟ ಇಲ್ಲ ಕಣಮ್ಮ. ನಂಗ ಬೇರೆ ಹುಡುಗಿ ನೋಡು, ಹಂಗ ಹಿಂಗ ಅನ್ನು, ಒಂದು ಅಂದ್ರ ಆಗಕ್ಕೆ ಇಲ್ಲ ಅಂತನ್ನು, ಸರಿ ಏನ? ಅವಾಗ ಸುಮ್ ಕುತ್ಕಂತಾರ ಅವರು. ಇಲ್ಲ ಅಂದ್ರ ಹುಡುಗಿಗೆ ಏನಾರು ಕೇಡ ಬಗಿತನ ಇರ್ತಾರಂತ, ಅರ್ಥ ಮಾಡ್ಕ.
ಎಲ್ಲೋ ಶಂಕರು, ಒಂದು ಬರ್ತಾಳೆ ಇಂದ ಇನ್ನೂ ಬಂದಿಲ್ಲ. ಏ, ನೀನ್ ಮದ್ವೆ ಆಗ್ತಿರೋ ಹುಡುಗಿ ಒಂದುನೇ ತಾನೇ?
ಅಲ್ಲ ಕಣ್ರೆ, ನಾವೇನೋ ಅವತ್ ಮಾತಾಡೋದು, ಆದ್ರ ಒಂದನೇ ಮದ್ವೆ ಮಾಡ್ಕೊಡ್ತೀವಿ ಅಂತ ಏನಾರು ಬರ್ಕೊಟ್ಟಿವೇನ? ಒಂದು ಬೇಡ ಕಣ, ನಾವು ಬೇರೆ ಹುಡುಗಿ ನೋಡಿವಿ. ಲಕ್ಷ್ಮಿನೂ ಅಂದ್ಲು, ಕೊಡಕ್ಕಿಲ್ಲ ಕಣಕ ನಿಮ್ಮ ಮಟ್ಟೆ ಅಕ್ಕ, ಬೇಡ, ನೀವೇನ್ ಸಾವ್ಕಾರ, ನನ್ನ ಮಗಳು ಮೊದಲೇ ಅಕ್ಕಿ ಸಾವ್ಕಾರ ಮನ್ಯಾಗ ಆಗೋಳ, ಎರಡನೇ ಅಕ್ಕಿ ಒಂಚೂರು ರಿಚ್ ಆಗಿರೋರ್ಗ ಬೇರೆ ಊರ್ ಸಾವ್ಕಾರ ಮನೆಗೆ ಮದುವೆ ಮಾಡ್ತೀನಿ ಅಂದ್ಲು. ನಾನುವೇ ಬೇಡ ಬಿಡವ ಆಯ್ತು ಅಂತೇಳಿ ಸುಮ್ಮನೆ ಆದ ನಾ. ಅವಳು ಅದೇನೋ ಇವನ್ ಸಂಕ್ರನ್ ಹುಡುಗಿ ನೋಡಕ್ ಬರ್ತಾಳಂತೆ ಫೋನಾಗ, ಅವ್ನ ಹುಡುಗಿ ಅವಳಂತ, ಅದಕ್ಕೆ ಯಾರನ್ನ ಇಷ್ಟಪಡ್ತಾವನಂತ, ಅದಕ್ಕೆ ಅವಳ ಫೋಟೋ ನೋಡಕ್ ಬರ್ತಾನ. ಅದು ಆ ಹುಡುಗಿನಿಯೇ ಮದುವೆ ಮಾಡ್ಕೊಡಮ್ಮ ಅಂತ ಅನ್ಕೊಂಡಿವಿ. ಪಕ್ಕದೂರಾಗ ಸಾವ್ಕಾರ ಮಗ್ನಿ ಮಗ್ಳಿ ನನ್ನ ಮಗಂಗ್ ಸಿಕ್ಕಿರೋಳು, ಬೇಸವಳ ಅವಳುವೆ, ಚಿತ್ರ ಅಂತೇಳಿ ಹುಡುಗಿ ಹೆಸರು.
ಹೌದಾ ಅತ್ತೆ? ನಮ್ಗಂತೂ ಗೊತ್ತೇ ಇದ್ದಿಲ್ಲ ನೋಡ್ರಿ. ಏ, ಒಂದು ಈ ಮನ್ಯಾಗ ಭಾಳ ಅಭ್ಯಾಸ ಹಾಕಿಲ್ಲ ಬಿಡ್ರಿ. ಏನಕ್ಕಂದ್ರ ಬಡವ್ರ ಮನೇಲಿ ಹುಟ್ಟಿರ್ಬೋದು, ಆದ್ರೆ ಅವ್ರ ಅವ್ವ ಶ್ರೀಮಂತ್ರಿಯಕ್ಕೆ ಹೆಂಗೆ ಬೆಳ್ಸೋಳ. ಆಕಿ ಇಲ್ಲಿಗೆ ಅಡ್ಜಸ್ಟ್ ಆಗೋದು ಭಾಳನೇ ಕಷ್ಟ ಐತು ಬಿಡತ್ತೆ. ಹೆಂಗೋ ಒಳ್ಳೇದೇ ಆಗೈತಿ. ಹಾಂ, ಬಂದ್ಲೇನ ಆಕಿ?
ಇಲ್ಲ ಕಣಮ್ಮ, ಇನ್ನ ಬಂದಿಲ್ಲ, ಅದನ್ನೇ ಕಾಯ್ತಾವಿ.
ಹ್ಞೂ, ಸರಿ ಕಣತ್ತೆ, ಕಾಯ್ರಿ ಕಾಯ್ರಿ, ನಮಗೂ ಕೆಲಸ ಐತೆ, ನಾವು ಹೊರಡ್ತೀವಿ. ನೋಡ್ದೇನೆ, ಹಾಂ, ಒಪ್ಕೆ ಇಲ್ಲಂತೆ. ಆದ್ರೂ ಈ ಮನೆಗೆ ಬರೋದು ನಂಗೆ ಒಂಚೂರು ಇಷ್ಟ ಇಲ್ಲ ಅವಳು. ಅದಕ್ಕಾರು ತಲೆ ಮ್ಯಾಗ ಆ ಪಾಟ್ನ ಎತ್ತಾಕ್ಬೇಕು. ನಡಿ, ಇನ್ನೇನು ಬರ್ತಾಳಂತ, ಅಷ್ಟೊಳಗೆ ಎತ್ತಕೊಂಬ. ನಡಿ ನಡಿ ನಡಿ.
ನೋಡ್ದಂಗೆ ಒಂದು ಈ ಮನೆಗೆ ಸೊಸೆ ಐತಾಳ ಅಂದ್ರೆ ಹೆಂಗ್ ಉರ್ಕೊಂಡ್ ಸಾಯ್ತಾರ. ಹಾ, ಇವ್ರಿಬ್ರಿಗೆ ಎಷ್ಟೈತಿ, ಇವ್ರು ಹೆಂಗ್ ಬಂದ್ರು ಅನ್ನೋ ತಿಳ್ಕೊಳದ್ಬಿಟ್ಟು ಮಂದಿದ ಮಾತಾಡ್ತಾರ. ನಂಗೆ ಅದಕ್ಕೆ ಇವ್ರಿಬ್ರು ಕಂಡ್ರೆ ಮೊದ್ಲಾಗ ಆಗಕ್ಕಿಲ್ಲ. ಅದ್ಕೇರಂತೆ ಅದ್ಕೇರು, ಮೈದ್ನಂಗ ಒಳ್ಳೆ ಬುದ್ಧಿ ಇರು, ಮೈದ್ನ ಮದುವೆ ಅಲ್ಲಿ ಹಂಗ ಹಿಂಗ ಅಂತೇಳಿ ಒಳ್ಳೆತನದಿಂದ ಇರ್ಬೇಕಾ ಹೊರತು ಬರೀ ಪೆಚಾಡ್ತಾಳೆ ಇವಮ್ಮ ಯಾವಾಗಲೂ ಇವ್ರಿಬ್ರು. ನನಗಂತೂ ಇಬ್ರು ನೋಡಿದ್ರು ಮೈಯೆಲ್ಲ ಉರಿಯುತ್ತೆ.
ಲೋ, ಏನು ಮಾಡಕ್ ಆಗಕ್ಕಿಲ್ಲ, ಸುಮ್ಮನಿರು. ಒಂದು ಒಮ್ಮನ ಫಸ್ಟ್ ನಿಮ್ಮ ಮದುವೆ ಮಾಡ್ಕವಂತೆ. ಗೊತ್ತಿದಂಗೆ ಒಳೊಳಗ ಮದುವೆ ಮಾಡ್ಕೊಂಬೇಕು. ಇವರು ಗೊತ್ತಿದಂಗ ಮಾಡ್ಕೊಳಕ್ ಆಯ್ತವೇನ? ಈ ಮುಂಡರ್ ಸರಿ ಇಲ್ಲ. ಆಗ್ಲಿ ಅವ್ರು ಹೇಳವ್ರೆ. ಹಾ, ಗಣೇಶ ಶಾಸ್ತ್ರಿಗಳು ಅವ್ರಂತ ಯಾವತ್ತು ಸುಳ್ಳು ಹೇಳಕ್ಕಿಲ್ಲ. ಅವಯ್ಯ ಯಾರು ಹೇಳ್ಸೂರು ಸುಳ್ಳು ಹೇಳೋನಲ್ಲ. ಆದ್ರ ಒಂದು ಅಮ್ಮಂಗ ಸ್ವಲ್ಪ ಕಾಟ ಐತಂತೆ ಇವ್ರಿಬ್ರಿಂದ. ಅಂದ್ರ ಲಕ್ಷ್ಮಿ ಮಗಳಲ್ಲ, ಅದಕ್ಕ ಕಾಟ ಕೊಡ್ತಾರಂತ. ಇವ್ರಿಬ್ರು ನಮ್ ರಕ್ತ ಸಂಬಂಧನೇ ಅಂತಕಲ್ಲ. ಅವಯ್ಯ ಹೇಳಾನ, ಯಾರು ಏನು ಎತ್ತ ಅಂತೇಳಿ ಕಂಡಿಡಿಲೇಬೇಕು ಮೊದ್ಲು ಇವ್ರಿಬ್ರು. ಆಮ್ಯಾಗ ಮೊದ್ಲು ಯೋಚನೆ ಮಾಡ್ದು ಫಸ್ಟ್ ಮದುವೆ ಮಾಡ್ಕೊಂಡ್ ಬಂದ್ಬಿಡುಮ ಒಂದುನ. ಆಮ್ಯಾಗ ಈ ಮನ್ಯಾಗ ಇಟ್ಕೊಂಡ್ಮ್ಯಾಗ ಇವ್ರು ಹೆಂಗ್ ಮಾಡ್ತಾರ ಬಿಡ್ತಾರ ಆಮ್ಯಾಗ ತಿಳ್ಕಂದ್ರ ಆಯ್ತು.
ಸರಿ ಬಿಡಂಗೆ ಆಯ್ತು. ಹೆಂಗೋ ಭಗವಂತ ಒಂದು ಪರಿಹಾರ ಅಂತ ಇಟ್ಟಿರ್ತಾನಲ್ಲ, ಮದುವೆ ಆದ್ರೆ ಏನೂ ಆಗುಲ್ಲ ಅಂದವ್ರ. ಅಂದ್ರೆ ಇನ್ನೂ ಏನಾರು ಬೇರೆ ಹೇಳ್ತಿದ್ರ ಹಿಂಗೆ ಏನಾರು ಮಾತಾಡ್ತಿದ್ರ ಶಾಸ್ತ್ರಿಗಳು?
ಏ ಇಲ್ಲಪ್ಪ, ಮೊದ್ಲು ಅದ್ನ ಅಂದ್ರು, ನಿಮ್ಮ ಮನ್ಯಾಗ ಮದುವೆ ಮಾಡ್ಕಂದ್ರ ಅವ್ರಿಬ್ರು ತಾಟ್ಕಿತಿ ಸೊಸೆರಿಂದ ಕಷ್ಟ ಅನ್ಭವಿಸ್ಬೇಕಾಗುತ್ತಾ, ಆ ಹುಡುಗಿನ ಯಾಕೆ ಮಾಡ್ಕಂತೀರಾ ಅಂತಂದ್ರು. ಆಮ್ಯಾಗ ಅದೇನೋ ಯೋಚನೆ ಮಾಡ್ಬಿಟ್ಟು, ಇಲ್ಲ ಮಾಡ್ಕೊಂಬೋದು, ಆದ್ರ ಆ ಹುಡುಗಿನ ಬೇಸ್ ನೋಡ್ಕೊಳ್ರಿ, ನಿಮ್ ಮ್ಯಾಗ ಇರ್ತಾವ. ದೊಡ್ಡ ಸೊಸೆರ್ನ ಹೆಂಗ್ ಬೊಗ್ಗಿಸ್ತೀರ ಹಂಗ ಚಿಕ್ಕ ಸೊಸೆ ಮೇಲ್ ಬರ್ತಾಳ, ದೊಡ್ಡ ಸೊಸೆರ್ಗ ಬಂಡವಾಳ ಎಲ್ಲ ಬೈಲ್ ಮಾಡ್ತಾಳ ಅಂತಂದಾರ. ಅಯ್ಯ, ಇವ್ರು ಒಂದು ಅಮ್ಮ ಭಾರಿ ಒಳ್ಳೆ ಆಕಿ ಬಿಡು. ಅವರು ಅದನ್ನ ಅಂದಾರ, ಮದುವೆ ಮಾಡ್ಕೊಡ್ರಿ ಅಂದಾರ, ಮದುವೆ ಮಾಡ್ಕೊಳ್ರಿ ಅಂದಾರ. ಮನ್ಯಾಕ ಸುಮ್ಕ ಮದುವೆ ಮಾಡ್ಕೊಂಡ್ ಸುಮ್ನಿರು. ಅವ್ರ ಮನೆ ಲಕ್ಷ್ಮೀ ಮನೆ ಹೆಣ್ಮಕ್ಳು ಅಂದ್ರ ಭಾಳ ಒಳ್ಳೆ ಅಕ್ಕಿ. ಚೆನ್ನಾಗಿರ್ತಾವ ಹುಡುಗಿರು, ಒಳ್ಳೆ ಬುದ್ಧಿ ಕಲ್ತಿರ್ತಾವ.
ಸರಿ ಸರಿ ಬಿಡು, ಹೆಂಗೋ ಒಟ್ನಲ್ಲಿ ಒಳ್ಳೇದಾಗುತ್ತೆ ಅಂತಂದವ್ರಲ್ಲ, ಅವ್ರ ಮ್ಯಾಗ ನಂಗೆ ಭಾಳ ನಂಬಿಕೆ ಐತಿ. ಯಾರು ಹೇಳ್ಕೊಟ್ರು ಹೇಳಕ್ಕಿಲ್ಲ ಅವರು. ಅವ್ರ ಮನ್ಸಿಗೆ ಬಂದಂಗ ಹೇಳೋದು, ಇಂಥದ್ದು ಐತಿ ಇಂಥದ್ದು ಇಲ್ಲ ಅಂತ ಹೇಳಿರ್ತಾರೆ. ಏನಕ್ಕಂದ್ರ ನಮ್ಮ ಅತ್ಕೆರ್ ನೋಡಿದ್ರ ಹಂಗ ಅನ್ಸುತ್ತೆ ತಗೋ, ತಾಟ್ಕಿತ್ತಿರು ಬೇಸಿಲ್ಲ. ನೋಡಮ್ಮ, ನನ್ನ ನೆಂಟ್ರು ಬಂದ್ರ ಬೇಸ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರೆ ಸಾಕು ಅಷ್ಟೇ.
ಲೋ ನೋಡಪ್ಪ, ಈಗ ಸಂಬಂಧ ಹೆಣ್ಮಕ್ಳು ಅಂದ್ಮ್ಯಾಗ ಮದ್ವೆ ಆಗ್ಬಿಟ್ಟವ. ಹಾ, ಈಗ ಮುರಿಯಕ್ಕೂ ಬರಕಿಲ್ಲ, ಬುಡಕ್ಕೂ ಬರಕಿಲ್ಲ. ಈಗ ಮುರ್ದಿವಿ ಅಂದ್ರ ಆ ಬೇಡ ಹೆಣ್ಮಕ್ಳು ಜೀವನ ಹಾಳಾಗ್ತವ. ನೋಡೋದು ಬುದ್ಧಿ ಕಲ್ತ್ರ ಇಟ್ಕೊಳ್ಳೋದು, ಬುದ್ಧಿ ಕಲ್ತಿಲ್ಲ ಅಂದ್ರೆ ಅವ್ರ ಜೀವನಕ್ಕೆ ಹೋದಂಗೆ ಬಿಟ್ಟು ಬಿಡೋದಷ್ಟೇ. ನಾವ್ ಯಾಕೆ ತಲೆ ಕೆಡ್ಸ್ಕೊಂಬ ಹೇಳು.
ಹೌದು ಕಣಂಗೆ, ಯಾರೇ ಯಾವುದೇ ಹೆಣ್ಮಕ್ಳ ಬಗ್ಗೆ ಆದ್ರೂ ನೀನು ಇಷ್ಟು ಯೋಚನೆ ಮಾಡ್ತೀಯಲ್ಲ, ಅದಕ್ಕೆ ಒಳ್ಳೆ ಸೊಸೆನೇ ಬಂದಾರ. ಆಕಿನೂ ಒಳ್ಳೆಯವ್ರು ಆಯ್ತಾರ. ಈಗ ಇನ್ನೊಬ್ಳು ಒಳ್ಳೆ ಆಕಿ ಬರ್ತಾವಳ, ನಮ್ಗೆ ಅಷ್ಟ ಪುಣ್ಯ ತಕ. ಇನ್ನೇನು ಭಗವಂತನ ಹತ್ರ ಇನ್ನೇನು ಕೇಳ್ಕೊಳಕ್ಕಾಗುತ್ತೆ ತಗೋ.
ಸರಿ ಕಣಪ್ಪ, ನಾ ಬರ್ತೀನಿ. ನಿನ್ನ ನೆಂಟ್ರಿಗೋಸ್ಕರ ಕಾಯ್ಕೊಂಡು ಕುತ್ಕ ಇಲ್ಲಿ, ಸರಿ ಏನ? ನಂಗೆ ಕೆಲಸ ಐತೆ, ನಾ ಹೊರಡ್ತೀನಿ. ನಾನು ಒಂಚೂರು ಹೊರ್ಗ ಏನೋ ಪೋಸ್ಟ್ ಆಫೀಸ್ ಹತ್ರ ಹೋಗಿ ಬರ್ಬೇಕಿತ್ತು, ಹೋಗಿ ಬರ್ತೀನಿ. ಟೈಮ್ ಆಯ್ತು ಆಗ್ಲಿ, ಬರ್ತೀನಿ ಇರು.
ಹ್ಞೂ ಸರಿ ಕಣವ, ಆಯಿತು. ಹುಷಾರಾಗಿ ಹೋಗಿ ಹುಷಾರಾಗಿ ಬಾ, ಸರಿ ಏನಾ? ಒಬ್ಬಾಕಿನೇ ಹೋಗ್ತಿದ್ದೆ, ಅಣ್ಣನ ಕರ್ಕೊಂಡು ಹೋಗ್ಬೇಕಿತ್ತು.
ಬೇಡಪ್ಪ ಬೇಡ, ನಿಮ್ಮ ಅಣ್ಣನ್ ಕರೆದ್ರ ತಾಟ್ಗಿತ್ತಿರ್ ಬರ್ತಾರ ನಂಗ. ಅವ್ರ ಕಾಲ್ದಾಗ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ, ಬೇಡ, ನಾನು ಒಬ್ಬಾಕಿನೇ ಹೋಗಿ ಬರ್ತೀನಿ, ಕುಂದ್ರು.
ಇವಳು ಯಾಕೆ ಒಂದು ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ? ಇಷ್ಟೊತ್ತು ಕಾಲೇ ಬರ್ತಿದ್ಲು. ನಾನು ಆಟೋದಿಂದ ನೋಡಕತ್ತಾನೆ, ಅತ್ತಾಗಿತ್ತಾಗ ತಿರ್ಗಿ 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 ಇನ್ನೂ ಬಂದಿಲ್ಲಲ್ಲ ಈಕೆ.
ಆಟೋದಿಂದ ನೋಡಕತ್ತಾನೆ ಸರಿ, ನನ್ನ ಹೋಗಕ್ಕೂ ಬಿಡ್ದಂಗ ಬರಕ್ಕೂ ಬಿಡ್ದಂಗ ಹಿಂಗ ಅಡ್ಡ ಕಟ್ಕೊಂಡು ನಿಂತ್ಕೊಂಡ್ರೆ ಹೆಂಗ? ಸರ್ಕತ್ತಕ ಒಂಚೂರು. ಅಯ್ಯ, ಅದಕ್ಕೆ ಹಿಂಗ್ ನಿಂತಿ? ಲೇ ಸನಿ, ನಾನು ಬೇಸ್ ಹೇಳ್ತೀನಿ ಕೇಳ, ನನಗಂತೂ ನಿನ್ನ ಭಾಷೆ ಅರ್ಥ ಆಗಕ್ಕಿಲ್ಲ ಕಲ. ಸರ್ಕಾತ್ತಾಗ ಸಂಕ್ರ ಬೇಜಾರು ಮಾಡ್ಕಂತಾನ, ಆಟೋದಿಂದ ನೋಡ್ತಾನೆ, ಈ ರೋಡಾಗ ನಿಲ್ಸ್ಕೊಂಡು ಕುಂತಿಯಲ್ಲ ನನ್ನ. ಏಯ್ ಸರ್ಕಪ್ಪ ತಗ ನೀನು. ಏ ಹೋಗೋರ್ನು ಹೋಗಕ್ ಬಿಡಕ್ಕಿಲ್ಲ, ಆಮ್ಯಾಗ ಅವ್ನು ಬೇಜಾರು ಮಾಡ್ಕಂತಾನ ಗೊತ್ತೇನಾ? ನಾನು ನಿನ್ನ ಜೊತೆ ಹೇಳ್ಕೊಂಡಿನಿ ತಾನ, ಸಂಕ್ರ ನಾನು ಇಷ್ಟಪಡ್ತಾನ, ಮದುವೆ ಆಯ್ತಾನಂತ ಅಂತೇಳಿ. ಓ ಬಿಡು ಮತ್ತಗ. ಯಪ್ಪ, ನಿನ್ನ ಭಾಷೆ ನಂಗೆ ಅರ್ಥ ಆಗಕ್ಕಿಲ್ಲ. ಆಮೇಲೆ ಸಂಕ್ರ ಬೈತಾನ. ನಾನು ಹೋಗ್ತೀನಿ ಹೋಗು, ನಾನು ಈ ಕಡೆ ದಾರಿಯಿಂದ ಹೋಗ್ತೀನಿ, ಆ ಕಡೆ ದಾರಿ ಬಿಟ್ಟಿಲ್ಲ ನಾನು ಈ ಕಡೆ ದಾರಿಯಿಂದ ಹೋಗ್ತೀನಿ, ಹೋಗ್ಬೇಕು ಬಿಡು ಮತ್ತೆ ಸುಮ್ಕ. ಇಲ್ಲಿ ಸನಿ, ನಾನು ಆಟೋದಿಂದ ನೋಡಕತ್ತಾನೆ, ಅತ್ತಿಂದ ಇತ್ತಾಗ ಇತ್ತಿಂದ ತಗೋ ಹೋದ್ರು ಸುಮ್ಮನೆ ಬಿಡ್ತಿಲ್ಲಲ್ಲ. ಬಂದ್ರ ನೀನು ಜೊತೆಗೆ ಬಾ, ಇಲ್ವಾ ಸುಮ್ ಕುಂತ್ರು. ಸಂಕ್ರ ಮನೆಗೆ ಹೋಯ್ತೀನಿ ಅಂತ ಹೇಳ್ತಾವನೆ, ಅಡ್ಗಾವ್ಲ ಆಗ್ತಾನೆ ಕೂತಿದ್ದಿಲ್ಲ, ಎದಕ್ಕ ನೀನು? ಬಾ ನೀನು ಜೊತೆಗ. ಏನಾರು ಹೇಳಂಗಿಲ್ಲ, ಮುನ್ಸ್ಕೊಂಡು ಹೋಗ್ಬಿಟ್ಟಾತಗ ಮ್ಯಾಕ. ಹ್ಞೂ ಬಾ, ಆಮ್ಯಾಕಿಂದ ನೀ ಕುತ್ಕೊಂಬೇಡ, ಆಮ್ಯಾಗ ಬೋದ್ಲು ಅಂದ್ಬಿಟ್ಟು ಅವನ್ ಕರೆಕ್ಟ ಹೋಗಿ ವಾಪಸ್ ಬಿಡ ನೀನು. ಬಾ ನನ್ ಗುಟ. ಆದ್ರೂ ನಮ್ಮ ಸನಿ ಯಾಕೆ ಇವತ್ತು ಹಿಂಗೆ ಆಡ್ತಾವನ? ಒಂದಿನಕ್ಕೂ ಹಿಂಗೆ ಆಡ್ದವನಲ್ಲ, ನಾಗ ಅದ್ರದ್ದಿ ಅಂತ ಮೇಕ್ ಹೋಗಿ ಕುಂತಾನ. ಇಲ್ಲ ಅಂದ್ರೆ ನನ್ನ ತಡಿತಿದ್ದ, ಯಾಕೆ ತಡಿತಿರ್ಬೋದು ಇವನು? ಫಸ್ಟು ಅಲ್ಲ ಹೋಗಿ ನೋಡಮ್ಮ, ಆತನ ಜೊತೆ ಇರೋವರೆಗೂ ನಂಗೇನು ಆಗಕ್ಕಿಲ್ಲ ಕೇಳು.
ಬತ್ತಾನ, ಬರ್ದಂಗೆ ಎಲ್ಲೋಯ್ತಾನ, ಮುನ್ಸ್ಕೊಂಡು ಕೂತಿರ್ತಾನ. ಆಮ್ಯಾಗ ಬತ್ತಾನ, ನಾನು ಹೋಗ್ತೀನಿ. ಮುನ್ಸ್ಕೊಂಡು ಕುತ್ಕೊಂಬೇಡ, ಬಾ ಆಮ್ಯಾಕಿಂದ. ಓ, ಆಮ್ಯಾಗ ಅವನ್ ಕುಟ ಹೋಗಿ ಜಗಳ ಮಾಡಿಸ್ಬೇಡ, ನಂಗ ಬಯಸ್ಬೇಡ. ಆಮ್ಯಾಗ ಅವ್ವ ಹೊಡಿತಾಳ, ದೊಣೆ ತಕಂದು ಬಾ. ಸರಿ ಏನ? ನಾನು ಹೋಗಿರ್ತೀನಿ, ಬೇಗ ಬಾ. ಇವನೇನಪ್ಪ ಅತ್ತಾಗ ತಿರ್ಕೊಂಬಿಟ್ಟ? ಇವ್ನು ನೋಡಿದ್ರೆ ಅತ್ತಾಗ ತಿರ್ಕನ, ಸಂಕ್ರ ನೋಡಿದ್ರೆ ಮಾ ಅಂದಾನ. ಅಯ್ಯೋ, ನಂಗೆಲ್ಲ ಒಕ್ಕಡೆಯಿಂದ ಯಾವ ಕಡೆಗೆ ಹೋಗೋದು, ಯಾವ ಕಡೆ ಬಿಡೋದು? ಇವನಂತ ಅವಂಗೆ ಹೇಳಿ ಹೊಡೆಸ್ತಾನ, ಬಯಸ್ತಾನ. ಫಸ್ಟು ಸಂಕ್ರನ್ ತಕೋ ಅವ ಅವನ ಹೋಗಿ ಬಾ ಅಂದವಳ. ಇವನು ಯಾಕೋ ತಡಿಯಕತ್ತಾನ? ಅಲ್ಲಿ ಹೋಗಿ ನೋಡಿದ್ರೆ ಆಯ್ತು, ಯಾಕ ಏನು ಎತ್ತ ಅಂತೇಳಿ. ನನ್ಗೆ ಇವನಿರೋವರೆಗೂ ಭಯ ಇಲ್ಲ. ಬತ್ತಾನ ಹಿಂದೆ, ಮುನ್ಸ್ಕೊಂಡು ಕೂತಿರ್ತಾನ, ಆಮ್ಯಾಗ ಅವನ ಬತ್ತಾನ. ನಾನು ಹೋಗ್ತೀನಿ ಮೊದಲು. ಇದು ಆಡ್ ದೂರದಲ್ಲಿ ಬತ್ತಾವಳ. ಬಂದ ತಕ್ಷಣ ಪಾಠ ಪಟಕ್ನೆ ತಕ್ಬಿಡ್ತೀನಿ ಅವಳ ಮ್ಯಾಗ. ನಮ್ಮ ಅಕ್ಕ ಮ್ಯಾಗ ಆಗ್ಲೇ ಹೋಗಿ ಕುಂತಾಳ. ಬರ್ಲಿ, ಈಕಿ ಮ್ಯಾಗ ಪಟಕ್ನೆ ತಕ್ತಾಳ ನಮ್ಮ ಅಕ್ಕ, ಮ್ಯಾಗ ಐತಿ.
ಅಯ್ಯೋ, ಏಟೊತ್ತಿಂದ ಕಾಯ್ಕೊಂಡು ನಿಂತಿರೋದು ಒಂದು. ಏ ನಡಿ, ಒಂದು ನಿಮಿಷ, ಅವ್ವ ಕೂಗ್ತಿದ್ಲು ಒಳಗ, ಅದೇನು ಕೇಳುವಂತೆ ಬಾ.
ಹ್ಞೂ ನಡಿ ಸಂಕ್ರ, ಓಮ್ಮ ನಡಿ. ಈಕಿ ಒಬ್ಳು ಅಲ್ಲ ನಿಂತ್ಕೊಂಡು ಮಾತಾಡ್ತಾಳೆ. ಮನೆ ಬಾಗ್ಲ ಹತ್ರ ಹೋದ್ರೆ ನಮ್ಮ ಅಕ್ಕ ತುಪ್ಪಕ್ನೆ ತಕ್ಬಿಡ್ತಾಳೆ. ಇವಳ ತಲೆ ಹೊಡೆದು ಹೋಗ್ಬೇಕು, ಹಂಗೆ ತಕ್ತಾಳೆ. ಇವತ್ತೈತಿ ಒಂದುಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.